ನೋಡಿ, ನಮ್ಮ ಆಕ್ಷೇಪ ಇದಕ್ಕೆ, ಯೋಜನೆಗೆ ಆಕ್ಷೇಪ ಅಲ್ಲ. You divert the ಕಟ್ಟದ ನೀರನ್ನ ಜಾಕ್ವೆಲ್ಗೆ ಡೈವರ್ಟ್ ಮಾಡಿದ್ದೀರಿ. ಸುಳ್ಳು ಹೇಳ್ಬೇಡಿ. ಹೌದು ಸರ್, ಹೌದು ಸರ್, ಹೌದು.
ಸರ್ಕಾರದ ನಡವಳಿಯನ್ನು ಅಧಿಕಾರಿಗಳಿಗೆ ಬದಲಾವಣೆ ಮಾಡ್ಲಿಕ್ಕೆ ಆಗ್ತದ? ಸರ್ಕಾರವೇ ಮಾಡಬೇಕು. ನೀವು ಯಾಕೆ ಬದಲು ಮಾಡಿದ್ರಿ? ಕಟ್ಟದ ನೀರನ್ನ ಈಗ ಕಟ್ಟಿನ ಹಿನ್ನೀರು ಮುನ್ನೂರನ್ನು ಎತ್ತುದು ಅಂತ ಹೇಳಿ ನೀವು ಸ್ಪಷ್ಟವಾಗಿದೆ. ಕಟ್ಟಿ ನೀರನ್ನು ಎತ್ತಬೇಕಂತ ಎಲ್ಲಾದ್ರೂ ಇದೆಯಾ? ಇದರಲ್ಲಿ ಇದೆಯಾ? ಕಟ್ಟಿನಿಂದ ಎತ್ತಬೇಕು ಅಂತ ಹೇಳುವಂಥದ್ದು ಎಲ್ಲಿಯಾದ್ರೂ ಇಡೀ ಪ್ರಪೋಸಲ್ ಇದೆಯಾ? ಹಿನ್ನೀರು ಮುನ್ನೀರು ಇದೆ, ಹೆಚ್ಚುವರಿ ನೀರು ಅಂತ. ನೀವೇನ್ ಮಾಡಿದ್ರಿ ಈಗ?
ನಾವು ಜಾಕ್ವೆಲ್ ಡ್ಯಾಮಿಂದ ಹಿಂಭಾಗದಲ್ಲಿ
ಅಲ್ಲಲ್ಲ, ಜಾಕ್ವೆಲ್ ನೀರು ಎಲ್ಲಿ ಬರ್ತದೆ?
Inflow sir.
ಎಲ್ಲಿಂದ? ಎಲ್ಲಿಂದ?
ಮಳೆಯಿಂದ ಸರ್.
ಮಳೆಯಿಂದ ಬರ್ತದೆ. ನೀವು ಹಾಗೆ ಮಾಡಿದ್ರೆ ಈಗ ಹೋಗಿ ನೋಡೋಣ, ಪ್ರೆಸ್ನವರೆಲ್ಲ ಇದ್ದಾರೆ ನೋಡಿ. ಸುಳ್ಳನ್ನು ಹೇಳಬೇಡಿ ನೀವು. ನೋಡಿ, ನಮ್ಮ ಆಕ್ಷೇಪ ಇದಕ್ಕೆ, ಯೋಜನೆಗೆ ಆಕ್ಷೇಪ ಅಲ್ಲ. ಇವು ಡೈವರ್ಟ್ the ಕಟ್ಟದ ನೀರನ್ನ ಜಾಕ್ವೆಲ್ಲಿಗೆ ಡೈವರ್ಟ್ ಮಾಡಿದ್ದೀರಿ. ಸುಳ್ಳು ಹೇಳಬೇಡಿ.
ಹೌದು ಸರ್.
ಹೌದು ಸರ್, ಹಾ, ಓಕೆ. ಈಗ ದಾಖಲೆ ಬೇಕದಕ್ಕೆ. ನೀವು ಹೇಳಿದ ನೋಡಿ, ನಾವು ಕಟ್ಟದ ನೀರಿನ ಜಾಕ್ವೆಲ್ಲಿಗೆ ಡೈವರ್ಟ್ ಮಾಡಿದ್ದೇವೆ ಅಂತ.
ಹೌದು.
Am I right?
ಹೌದು ಸರ್.
ನಿಮ್ಗೆ ಎಲ್ಲಾದ್ರೂ ಇಡೀ ಪ್ರಪೋಸಲ್ ಅಲ್ಲಿ ಟರ್ನ್ಕಿ ಬೇಸಿಸ್ ಅಲ್ಲಿ ಕಟ್ಟದ ನೀರನ್ನು ಎತ್ತಲಿಕ್ಕೆ ಹಿನ್ನೀರ ಮುನ್ನೀರ ಬರೆದಿದ್ದಾರೆ. ಕಟ್ಟದ ನೀರು ಎತ್ತಿಗೆಲ್ಲ ಇದೆಯಾ? ಎಲ್ಲ ಇದೆಯಾ? ಇದೆಯಾ?